ಗಾಂಧೀಜಿಯವರು ಮಾತಾಡ್ಕೊಂತು ಒಂದು ಕಡೆ ನಿಂತಿದ್ರಂತೆ. ಅಂದ್ರೆ ಹಿಂದಿನ ಸ್ಟೋರಿ ಬರೀದ್ರು ಅವರು ಪುಸ್ತಕನಲ್ಲಿ. ಏನು ಬರ್ದಾರಂದ್ರೆ ಅವರು, ಒಬ್ಬಾಕಿ ತುಂಬ ಗರ್ಭವತಿ ಮತ್ತು ಕೈಯಾಗ ಒಂದು ಮಗು, ಒಂದು ಕೈಯಾಗ ಒಂದು ಚೀಲ ತೊಗೊಂಡು ನಡ್ಕೊಂಡ್ ಬರ್ತಿದ್ಲಂತ. ಅಲ್ಲಿ 10 ಮೆಟ್ಟಲು ಇದ್ವು ಅಂತ. ಆ 10 ಮೆಟ್ಟಲನ್ನು ದಾಟಿ ಆ ಸೈಡ್ ಹೋಗ್ಬೇಕಾಗಿತ್ತಂತ. ಗಾಂಧೀಜಿ ಹೇಳ್ತಾನಂತ, ಇಲ್ಲ, ಅದನ್ನು ಪಾಪಕ್ಕಿ ತುಂಬು ಗರ್ಭವತಿ ಅದಾಳ ಮತ್ತು ಆ ಕೈಯಾಗ ಮಗು ಇದೆ, ಸಣ್ಣ ಮಗು ಇದೆ, ಕೈಯಾಗ ಒಂದು ಚೀಲ ಐತಿ, ಹೋಗಿ ಆ ಮಗುಗೆ ಎತ್ಕೋರಿ, ಹೆಲ್ಪ್ ಮಾಡ್ರಿ ಅವ್ರಿಗೆ ಅಂತೇಳಿ ಗಾಂಧೀಜಿ ಹೇಳಿದ ಕೂಡಲೇ ಅವ ಹೋಗಿ ಆ ಹೆಣ್ಮಕ್ಳು ಹೇಳ್ತಾನೆ, ಇಲ್ಲ, ಆ ಮಗು ಕೊಡ್ರಿ, ಆ ಕೈಯಾಗ ಇಡ್ತೇನೆ, ಅಲ್ಲಿ ನೀವು ದಾಟಿದ ಕೂಡಲೇ ವಾಪಸ್ತೇನೆ ಅಂತ ಹೇಳ್ತಾನೆ. ಅವಾಗ ಆ ಹೆಣ್ಮಕ್ಳು ಹೇಳ್ತಾನಂತ, ಇಲ್ಲ, ಮಗು ಬೇಡ, ಈ ಚೀಲ ನೀವು ಕೈಯಾಗ ಇಟ್ಕೋ ಅಂತ ಹೇಳ್ತಾನೆ. ಅವಾಗ ಚೀಲ ಕೊಟ್ಟ ಕೂಡಲೇ 10 ಮೆಟ್ಟಿಲ ಪಾರ ಆದ ಕೂಡಲೇ ಆ ಚೀಲ ಕೈಯಾಗ ಕೊಟ್ಟ ಅಂತ. ಕೊಟ್ಟ ಕೂಡಲೇ ಕೈ ಸೈಡ್ ಬಂದ ಕೂಡಲೇ ಗಾಂಧೀಜಿಯವ್ರು ಕೇಳ್ತಾರಂತ. ಏನು ಕೇಳ್ತಾರಂದ್ರೆ, ಇಲ್ಲ, ಅದು ಮಗು ಕೇಳಿದವ, ನಿಮ್ಮ ಮಗು ಕೊಡಲಿಲ್ಲ, ಚೀಲ ಕೈಯಾಗ ಕೊಟ್ಟು ಅವನ ಕೈಯಾಗ ದಾಟುವಾಗ ಚೀಲ ಒಳಗೆ ಏನೈತೆ ಅಂತ ಕೇಳಿದ. ಅದ್ರಾಗ ಬಂಗಾರ ಇದೆ, ದುಡ್ಡಿತ್ತು, ಸ್ವಲ್ಪ ಐಟಮ್ಸ್ ಇದ್ದು ಅಂತ ಹೇಳ್ತಾನೆ. ಅಲ್ಲ, ಅಕಸ್ಮಾತ್ ಅವ ಆ ಚೀಲ ತೊಗೊಂಡು ಓಡಿ ಹೋಗ್ಬಿಟ್ಟಿದ್ದೆ ಏನು ಮಾಡ್ತೀಯ ಅಂತ ಕೇಳ್ತಾನೆ. ಅವಾಗ ಕೇಳ್ತಾನಂತ, ಅದು ಮಗು ಐತಲ್ಲ, ಅದು ನಮ್ಮದು ಅಂತ ಹೇಳ್ತಾನೆ. ಅದು ದುಡ್ಡು ಬಂಗಾರ ಇದೆಲ್ಲ ಚೀಲ ತೊಗೊಂಡು ಓಡಿದ್ರು ಪರವಾಗಿಲ್ಲ, ಆದ್ರೆ ನಮ್ಮದು ಅನ್ನುವಂಥದ್ದು ಮಗು ನನಗೆ ಉಳಿಬೇಕು ಅನ್ನುವಂಥ ಮಾತನ್ನ ಹೇಳ್ತಾರೆ. ಹಾಗಾಗಿ ಇವತ್ತು ಸಮಾಜದಲ್ಲೂ ಸಹಿತ ನೀವು ಈ ಸಮಾಜ ಅನ್ನುವಂಥದ್ದು ಕೂಸು, ಅದು ಬೆಳಿಬೇಕಂತೇಳಿ ನೀವೆಲ್ಲ ನಮ್ಮದು ಅನ್ನುವಂಥದ್ದು ದೃಷ್ಟಿ ಇಟ್ಕೊಂಡು ನೀವೇನು ಸಮಾಜನ ಬೆಳ್ಸಾಕತ್ತಿರಲ್ಲ, ದುಡ್ಡು ಹೋದ್ರೂ ಪರವಾಗಿಲ್ಲ, ಅದು ಸಮಾಜ ಬೆಳಿಬೇಕಂತೇಳಿ ಉಳಿಬೇಕಂತೇಳಿ ನೀವೇನು ಕೆಲಸ ಮಾಡತ್ತಿರಲ್ಲ, ಅದು ಗ್ರೇಟ್ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ನಾವು ಸಹಿತ ಇವತ್ತು ಹುಬ್ಬಳ್ಳಿ ಧಾರವಾಡನಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾದ ಕೂಡಲೇ ನಾವು ಅದೇ ಕೆಲಸ ಮಾಡೇವಿ.